ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವ್ ಅಂಗಾರೆ ಧಾರ್ಮಿಕ ಕ್ಷೇತ್ರದಲ್ಲಿ ಭೇಟಿ ಪ್ರವಾಸ ನಡಪಾಯರು ಇತಿಹಾಸ ಪ್ರಸಿದ್ಧ ಉಳ್ಳಾಲ ಸೈಯದ್ ಮದನಿ ದರ್ಗಾಗ್ಲಾ ಭೇಟಿ ಕೊರತು ಪ್ರಾರ್ಥನೆ ಸಂದಾಯರು

بسم الله الرحمن الرحيم هو الله أحد الله الصمد لم يلد ولم يولد قل اعوذ برب الناس ملك الناس اله الناس من شكل الوسواس الخناس الذي يوسوس في سبل الناس من الجنه والناس الحمد لله رب العالمين اللهم صل على سيدنا محمد الفاتح لما خلق والخاتم لما سبق والناس الحق بالحق والهادي الى صراطك المستقيم تقبل منا ما قرأنا يا الله وأوصي وبلغ صواب ذلك إلى عفورة نبيك وحبيبك محمد وإلى عفورات جميع الأنبياء والأولياء والعلماء مدني المدخل في آل القبر يا رب العالمين زيد لهم شرفنا لا شرفهم وفضلنا لا فضلهم وأقض علينا وعلى من سار هذا المقام من فيضات ونفعات وبركات يا رب العالمين ഇവിടെ കിടക്കുന്ന സയ്യിദ് അതിന് തങ്ങളുടെ ചാലത്ത് വന്ന നമുക്ക് എല്ലാവർക്കും നൽകുമാറാവും ഐശ്വര്യം നൽകുമാറാവും വിജയം നൽകുമാറാവും പ്രത്യേകിച്ച് ഇവിടെ അതിഥിയായി ഈ സിയാറത്തിന്റെ സന്ദർശനത്തെ എത്തിച്ചേർന്നിട്ടുള്ള ബഹുമാനപ്പെട്ട മിനിസ്റ്റർ അവരുകളും അദ്ദേഹത്തിന്റെ കുടുംബങ്ങളും കൂടെയുള്ള ആളുകളും അള്ളാഹു അവരുടെ ഈ സന്ദർശനം കപ്പുൽ ചെയ്യട്ടെ വറക്കത്ത് ചെയ്യട്ടെ ആസന്നമായ എലക്ഷനിൽ എല്ലാ വിഭാഗം ജനങ്ങളെയും ഒന്നടങ്കം സ്നേഹിക്കുന്ന ഭരണകൂടത്തിന്റെ കയ്യിലേക്ക് ഈ ഭരണത്തെ ഒവ്വാഹു ഈർപ്പിച്ചു കൊടുക്കുമാറാവട്ടെ എല്ലാ നല്ല സ്ഥാനാർത്ഥികൾക്കും പ്രത്യേകിച്ച് ഈ കർണാടക ഭരിച്ചുകൊണ്ടിരിക്കുന്ന ഭരണകൂടത്തിനും ഒവ്വാഹു വിജയം നൽകുമാറാവട്ടെ ഇന്ത്യ രാജ്യത്ത് എല്ലാ ഇന്ത്യയുടെ ഭരണഘടന അനുസരിച്ചുള്ള ഭരണം നടത്തുന്ന ഭരണകർത്താക്കളുടെ കയ്യിൽ ഈ ഇന്ത്യ രാജ്യത്തിന്റെ ഭരണം ചെയ്ത് മതിരുന്നോട് പറക്കത്തുകൊണ്ടുള്ള ഏൽപ്പിച്ചിരുന്നു റാവു എല്ലാ കാര്യങ്ങളിലും വിജയം നൽകുമാറാവട്ടെ ജനങ്ങൾക്ക് ക്ഷേമ ഐശ്വര്യങ്ങൾ എന്തൊക്കെ വേണമോ അതൊക്കെ നടപ്പാക്കാൻ ഗവൺമെന്റിന് അബ്ബാഹു തോഫീക്ക് നൽകുമാറാവട്ടെ വിദ്യാഭ്യാസ സ്ഥാപനങ്ങളും മതസ്ഥാപനങ്ങളും പടുത്തു നിർത്തുന്നതിൽ വേണ്ട സഹായ സഹകരണങ്ങൾ ചെയ്യാൻ അബ്ബാഹു ഈ ഗവൺമെന്റിനും വരുന്ന എല്ലാ ഗവൺമെന്റുകൾക്കും തോഫിയത് നൽകുമാറാവട്ടെ മത സൗഹാർദ്ദം നിലനിർത്തി നിലനിർത്തി ഇന്ത്യ രാജ്യത്തുള്ള ജനങ്ങളെ സ്നേഹിച്ച് എല്ലാവരും ഒരു ഉമ്മയുടെ ഭതാവിന്റെ പോലെ കണ്ട് എല്ലാവരെയും ഒറ്റ ചരടി കോർത്തിറക്കിക്കൊണ്ട് ഭരണം നടത്താൻ നമ്മുടെ രാജ്യം ഈ കർണാടക സ്റ്റേറ്റ് ഭരിക്കുന്ന ഗവൺമെന്റിനും അതുപോലെ തന്നെ പാർലമെന്റിൽ വരുന്ന ഗവൺമെന്റിനും അള്ളാഹു നൽകുമാണ് ಈ ಪು ಸುದ್ದಿಗಾರನ ದಿನೇಶ್ ಗುಂಡೂರಾವ್ ಇಡೀ ದೇಶದ ಪರಿಸರ ಬದಲಾತಡೆ ಕರಿನ ಪತ್ತು ವರ್ಷದ ಕೇಂದ್ರ ಸರ್ಕಾರ ಮೋದಿ ಸರ್ಕಾರದ ಇನಿತ ಸಾಮಾನ್ಯ ಚನುಕಲಿನ ಬದುಕಡೆ ಒಬ್ಬೇ ಬದಲಾವಣೆ ಆತಿಚಿ ಕರ್ನಾಟಕ ಡಂತೂ ಈ ಕೇಂದ್ರ ಸರ್ಕಾರದ ಪೂರ ಅನ್ಯಾಯ ಆತಂಡ್ ಕೇಂದ್ರ ಸರ್ಕಾರದ ಕರ್ನಾಟಕ ಸಾಮಾನ್ಯ ವಾಯಿನ ಕಾರ್ಯಕ್ರಮಕ್ಕೆ ಬೈದಿಜಿ ಪನ್ಪುನ ಭಾವನೆ ಜನಕ್ಕೆ ಬೈತಂಡ್ ಐವ ಲಕ್ಷ ಕೋಟಿ ರೂಪಾಯಿ ಇತ್ತಿನ ಸಾಲ ಇತ್ತೆ ಮೋದಿ ಸರ್ಕಾರ ಬತ್ತಿ ಬೊಕ್ಕ ನೂತ ಎಂಪತ್ತೇಳು ಲಕ್ಷ ಕೋಟಿ ರೂಪಾಯಿಗೆ ಬೈತಂಡ್ ಮಗಳು ಪುಣತ ಮಿತ್ತು ಮಲ್ಪುನ ರಾಜಕಾರಣ ಪಂಡದ ಜನಕ್ಲಿಗ ತೆರೆದಂಡ್ ಈ ಸರ್ತಿ ಕಾಂಗ್ರೆಸ್ ಗೆಂದುನಿ ಪಂಡ ತೆರಿಪಾಯಿರು ಅಲ್ಲಿ ನಮ್ಮ ಅದಕ್ಕೆ ನಮ್ಮ ಕಾರ್ಯಕರ್ತರ ಜೊತೆ ಸಭೆ ಇದೆ ತದನಂತರ ಪುತ್ತೂರಲ್ಲೂ ಕೂಡ ಒಂದು ಸಭೆ ಇಟ್ಕೊಂಡಿದ್ವಿ ನಮ್ಮೆಲ್ಲ ಒಂದು ಮೇನ್ ಲೀಡರ್ಸ್ನಿಂದ ಮೀಟಿಂಗ್ ಇಟ್ಕೊಂಡಿದ್ವಿ ಮೀಟಿಂಗ್ ಇಟ್ಕೊಂಡು ಅಲ್ಲಿ ಅವರು ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ ನಮ್ಮ ಎಮ್ ಎಲ್ ಎ ಅವರು ಹಾಗೆಯೇ ಸಾಯಂಕಾಲ ಸೂರತ್ ಅಲ್ಲೊಂದು ಅಲ್ಲೂ ಒಂದು ಕಾರ್ಯಕ್ರಮ ಇದೆ ಮತ್ತು ಮಧ್ಯದಲ್ಲಿ ಅಲ್ಲಿ ಕೇರಳ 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 ಅಲ್ಲೂ ಒಂದು ಎರಡು ಕಡೆ ಸಭೆಗಳು ಕರೆದಿದ್ದಾರೆ ಸೊ ಪೊಲಿಟಿಕಲ್ ಎಲ್ಲ ನಮ್ಮ ಕ್ಯಾಂಪೇನ್ ಪ್ರೋಗ್ರಾಮ್ಸು ಇದೆ ಮತ್ತು ಎಲ್ಲೆಲ್ಲಿದೆ ದಾರಿಯಲ್ಲಿ ಸಿಕ್ಕುವಂಥ ಪುಣ್ಯ ಸ್ಥಳಗಳು ಕೂಡ ಅದನ್ನು ಭೇಟಿ ಮಾಡ್ಕೊಂಡು ಹೋಗ್ತವೆ ವಾತಾವರಣ ನೋಡಿ ಇಡೀ ದೇಶದಲ್ಲೇ ವಾತಾವರಣ ಬದಲಾವಣೆ ಆಗಿದೆ ಮತ್ತು ಇವತ್ತು ಜನರಲ್ಲಿ ಕಳೆದ ಹತ್ತು ವರ್ಷದ ಕೇಂದ್ರ ಸರ್ಕಾರ ಮೋದಿ ಸರ್ಕಾರದ ಇವತ್ತಿನ ದಿವಸ ಸಾಮಾನ್ಯ ಜನರ ಬದುಕಿನಲ್ಲಿ ಯಾವ ಬದಲಾವಣೆ ಆಗಿಲ್ಲ ಯಾವ ಅಚ್ಚೆ ದಿನ ನೋಡಿಲ್ಲ ಅದರಿಂದ ಅದು ಒಂದು ಕಡೆ ಇದೆ ಎರಡನೇ ಕರ್ನಾಟಕದಲ್ಲಂತೂ ನಮಗೆ ಈ ಕೇಂದ್ರ ಸರ್ಕಾರದಿಂದ ಹೊರ ಅನ್ಯಾಯ ಆಗಿದೆ ಯಾವುದೇ ರೀತಿಯ ನಮಗೆ ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ವಿಶೇಷವಾದಂಥ ಅಥವಾ ಸಾಮಾನ್ಯವಾದಂಥ ಕಾರ್ಯಕ್ರಮಗಳೇ ಬಂದಿಲ್ಲ ಆದ್ದರಿಂದ ಜನರಲ್ಲಿ ಆ ಭಾವನೆ ಬಂದಿದೆ ಕೇ ಇವತ್ತು ನೋಡಿ ಬರಗಾಲ ಸುಪ್ರೀಂ ಕೋರ್ಟ್ಗೆ ಹೋಗಿ ನಾವು ಸರ್ವೋಚ್ಚ ನ್ಯಾಯಾಲಯದಿಂದ ನಮ್ಮ ರಾಜ್ಯಕ್ಕೆ ನ್ಯಾಯವನ್ನು ಪಡ್ಕೊಳ್ತಕ್ಕಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಉದ್ಭವ ಆಯಿತು ಅದರಿಂದ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಕೇಂದ್ರ ಕೇಂದ್ರಕ್ಕೆ ಕರ್ನಾಟಕದಿಂದ ಇಷ್ಟೊಂದು ಸಂಖ್ಯೆಯಲ್ಲಿ ಬಿ ಜೆ ಪಿಯವ್ರನ್ನ ಗೆಲ್ಲಿಸಿದ್ರು ಕೂಡ ಪಾರ್ಲಿಮೆಂಟ್ ಸದಸ್ಯರುಗಳು ಕರ್ನಾಟಕಕ್ಕೆ ಅವ್ರು ಏನು ಕೂಡ ಮಾಡ್ದೇನೆ ಕರ್ನಾಟಕಕ್ಕೆ ನ್ಯಾಯವನ್ನು ಕೂಡ ಕೊಡ್ಸೋಕ್ಕಾಗ್ದೇನೆ ಯಾವುದೇ ಒಂದು ವಿಚಾರ ತಗೊಳ್ಳಿ ಕರ್ನಾಟಕಕ್ಕೆ ಅದು ಅನ್ಯಾಯ ಆಗಿದೆ ಮತ್ತು ಏನು ಇವ್ರಿಗೆ ಇಷ್ಟೊಂದು ರಾಜಕೀಯ ಶಕ್ತಿ ಕೊಟ್ಟು ಏನು ಪ್ರಯೋಜನ ಅಂತ ಕರ್ನಾಟಕ ಜನತೆ ಇವತ್ತಿನ ದಿವಸ ಯೋಚನೆ ಇದ್ದಾರೆ ಮತ್ತು ನಮ್ಮ ಒಂದು ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ನಾವು ಇದರ ಮೇಲೆ ಪ್ರಯತ್ನ ಮಾಡಿಕೊಂಡೇ ಬಂದಿದ್ವಿ ನಮ್ಮ ಸರ್ಕಾರ ರಚನೆ ಆದಮೇಲೆ ಅದಕ್ಕಿಂತ ಪೂರ್ವದಲ್ಲೂ ಕೂಡ ಅವ್ರ ಸರ್ಕಾರ ಇದ್ದಾಗಲೂ ಕೂಡ ಇದನ್ನು ಸರಿಪಡಿಸಿ ಕನ್ನಡ ನ್ಯಾಯ ಕೊಡಿಸಿ ನೀವು ಬ ನಾವು ನಿಮ್ಮ ಜೊತೆ ಬರ್ತೀವಿ ದೆಹಲಿಗೆ ಹೋಗೋಣ ಮಾತಾಡೋಣ ಪ್ರಧಾನಮಂತ್ರಿ ಹೇಳಿದ್ರು ಕೂಡ ಹಿಂದಿನ ಸರ್ಕಾರ ಸ್ಪಂದನೆ ಮಾಡಲಿಲ್ಲ ಇಲ್ಲಿಯ ಎಮ್ ಪಿಗಳು ಯಾರೂ ಸ್ಪಂದನೆ ಮಾಡಲಿಲ್ಲ ಮತ್ತು ನಮ್ಮ ಸರ್ಕಾರ ಬಂದ ಮೇಲೆ ಅದಕ್ಕೆ ಇನ್ನೂ ಹೆಚ್ಚು ತೀವ್ರವಾಗಿ ನಾವು ಪ್ರಯತ್ನ ಮಾಡೋದು ಕೂಡ ಯಾವುದೇ ರೀತಿಯ ಅವರು ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರ ಯಾವ ಸಂಬಂಧ ಇರಬೇಕು ಆ ಸಂಬಂಧವನ್ನು ಉಳಿಸ್ಕೊಳ್ಳಲಿಲ್ಲ ಅದು ಇವತ್ತು ದೊಡ್ಡ ಇಶ್ಯೂ ಅದರಿಂದ ಕರ್ನಾಟಕದಲ್ಲಂತೂ ನಮ್ಮ ನಿರೀಕ್ಷೆಗಿಂತ ಮೀರಿ ಇವತ್ತು ಕಾಂಗ್ರೆಸ್ಗೆ ರಿಸಲ್ಟ್ಸ್ ಬರುವಂಥ ಸಾಧ್ಯತೆ ಇದೆ ನಿರೀಕ್ಷೆಗಿಂತ ಮೀರಿ ಸೊ ಇಪ್ಪತ್ತಕ್ಕಿಂತ ನಾನು ಮೊದಲು ಹದಿನೈದು ಹದಿನಾರು ಅಂತ ಹೇಳ್ತಾ ಇದ್ದೆ ನನ್ನ ಪ್ರಕಾರ ಈಗ ಇಪ್ಪತ್ತರ ಮೇಲೆ ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ ಮಂಗಳೂರಲ್ಲಿ ನೋಡಿ ನಮ್ಮ ಅಭ್ಯರ್ಥಿ ಚೆನ್ನಾಗಿದ್ದಾರೆ ನಮ್ಮ ಪಕ್ಷ ಕಾರ್ಯಕರ್ತರು ಒಗ್ಗಟ್ಟಿಂದ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ನಮ್ಮ ಸರ್ಕಾರದ ಬಗ್ಗೆ ಜನರಿಗೆ ಒಳ್ಳೆ ಅಭಿಪ್ರಾಯ ಇದೆ ನಮ್ಮ ಗ್ಯಾರಂಟಿ ಯೋಜನೆಗಳು ಜನರಿಗೆ ಮುಟ್ಟಿದೆ ಮತ್ತು ಈಗಾಗಲೇ ಹೇಳಿದಾಗೆ ಬಿ ಜೆ ಪಿ ಅವ್ರನ್ನ ಆಯ್ಕೆ ಮಾಡಿ ಇಪ್ಪತ್ತೈದು ಪ್ಲಸ್ ಒಂದು ಇಪ್ಪತ್ತಾರು ಎಂ ಪಿಗಳು ನಿಷ್ಪ್ರಯೋಜಕ ಯಾವುದೇ ಅಸ ಅಸಮರ್ಥ ಸಂಸತ್ ಸದಸ್ಯರುಗಳು ನಮ್ಮ ರಾಜ್ಯದ ಪರವಾಗಿ ಏನೂ ವಕಾಲದ ವಹಿಸಿಲ್ಲ ನ್ಯಾಯ ಕೊಡಿಸಿಲ್ಲ ಅದು ಒಂದು ಆಕ್ರೋಶ ಇದೆ ಅದೇ ಮಂಗಳೂರಿನಲ್ಲಿ ಈ ಸಲ ಮಂಗಳೂರು ಉಡುಪಿ ಚಿಕ್ಕಮಗಳೂರು ಶಿವಮೊಗ್ಗ ಈ ಭಾಗದ ನನಗೆ ಗೊತ್ತಿರುವ ಹಾಗೆ ಈ ಫಸ್ಟ್ ಫೇಸಲ್ಲಿ ಶಿವಮೊಗ್ಗ ಎರಡನೇ ಫೇಸಲ್ಲಿದೆ ಈ ಚಿಕ್ಕಮಗಳೂರು ಉಡುಪಿ ಮತ್ತು ಎಲ್ಲ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸು ಗೆಲ್ಲುವಂಥದ್ರಲ್ಲಿ ನನಗೆ ಅನುಮಾನವೇ ಇಲ್ಲ ಇದೆಲ್ಲ ಕಡೆ ನಾವು ಗೆಲ್ತೀವಿ ಬೆಂಗಳೂರು ನಗರದಲ್ಲೂ ಕೂಡ ಮೂರರಲ್ಲಿ ಕನಿಷ್ಠ ಎರಡಾದರೂ ಗೆಲ್ತೀವಿ ನಾವು ಅದರಿಂದ ವಾತಾವರಣ ಬದಲಾವಣೆ ಆಗಿದೆ ಇವರು ಕೇಂದ್ರದ ಬಿ ಜೆ ಪಿಯವರು ಈ ನಮ್ಮ ಜನರ ಮೇಲೆ ಒಂದು ಒತ್ತಡದ ವಾತಾವರಣದಲ್ಲಿ ಅವ್ರನ್ನ ಸಿಕ್ಕಾಕ್ಸಿದ್ರು ಉಸಿರು ಕಟ್ಟಿನ ವಾತಾವರಣವನ್ನು ಆ ವಾತಾವರಣದಲ್ಲಿ ದೇಶವನ್ನು ಆಳ್ತಾಯಿದ್ರು ಈಗ ಚುನಾವಣೆಯಲ್ಲಿ ಅದು ಸ್ಫೋಟ ಆಗ್ತಾ ಇದೆ ಚುನಾವಣೆ ಮುಖಾಂತರ ಇವತ್ತು ಜನ ತೀರ್ಪು ಕೊಡ್ತಾರೆ ಸಾಕಪ್ಪ ನಿಮ್ಮದು ಸಾಕಾಗಿದೆ ನಮಗೆ ಈ ಸುಳ್ಳಿನ ಅಬ್ಬರ ಮತ್ತು ನಿಮ್ಮ ಒಂದು ವೈಯಕ್ತಿಕ ಪ್ರತಿಷ್ಠೆಗಳು ಮಾಡಿಕೊಂಡು ದೇಶವನ್ನು ಒಡೆಯತಕ್ಕಂಥ ಕೆಲಸ ಮಾಡಿದ ಅದನ್ನು ನಿಲ್ಲಿಸಿ ಸಾಕಿದು ಬರೀ ಹಿಂದೂ ಮುಸ್ಲಿಮ್ ಇದೇ ಡಿವೈಡ್ ಮಾಡಿ ಎಷ್ಟಂತ ಮಾಡ್ತೀರ ನೀವು ಅಂತ ಜನರಿಗೂ ಕೂಡ ಸಾಕಾಗಿ ಹೋಗಿದೆ ಅವರ ಬೆಂಬಲಿಗರಿಗೆ ಸಾಕಾಗೋಗಿದೆ ಮೊನ್ನೆ ಪ್ರಧಾನಮಂತ್ರಿ ಭಾಷಣವನ್ನು ಕೇಳಂತೂ ಇನ್ನೂ ಜನರಿಗೆ ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ನಮ್ಮ ಎಲ್ಲಿಗೆ ತೊಗೊಂಡೋಗ್ತಾರೆ ನಮ್ಮ ದೇಶನ ಅಂತ ಭಾವನೆ ಬರ್ತಾ ಬರ್ತಾಯಿದೆ ಸೊ ರಾಹುಲ್ ಗಾಂಧಿಯವ್ರ ಮೆಸೇಜ್ ಏನು ಸಂದೇಶ ಏನು ಪ್ರೀತಿ ಮಾಡೋಣ ಒಬ್ರಿಗೊಬ್ಬರು ಪರಸ್ಪರ ಗೌರವಿಸೋಣ ವಿಶ್ವಾಸವನ್ನು ಬೆಳೆಸೋಣ ಆ ಸಂದೇಶ ಬೇಕು ನಮಗೀಗ ಈ ದ್ವೇಷ ಮತ್ತು ಅಸುವೆ ಮತ್ತು ಈ ವೈಮನಸ್ಸು ಹಿಂಸಾತ್ಮಕ ಒಂದು ವಿಚಾರಗಳು ತೊಗೊಂಡು ಪ್ರಚೋದನೆಕಾರಿ ಮಾತುಗಳು ಸಾಕಿ ದೇಶಕ್ಕೆ ನಾವು ಇವತ್ತು ಜೋಡಿಸುವಂಥ ಕೆಲಸ ಮಾಡಬೇಕು ಅದೇ ಭಾರತ ಜೋಡೋ ಏನು ಮಾಡಿದ್ರು ರಾಹುಲ್ ಗಾಂಧಿ ಅದರ ಉದ್ದೇಶ ಇವತ್ತು ಈ ಚುನಾವಣೆ ಮುಖಾಂತರ ಮುಂದೆ ನಾವೆಲ್ಲರೂ ಅದಕ್ಕೆ ಪ್ರಯತ್ನ ಮಾಡೋದು ನಮಗೆ ಈಗ ನಾವು ಚಂಬು ಅಂತ ಹೇಳಿದ್ವಲ್ಲ ಚಂಬು ಅಂತ ನಾವು ಏನು ಕೇಳಿದೋ ಇವು ನಮ್ಗೆ ಏನು ಕೊಟ್ಟಿಲ್ಲ ನಮಗೆ ನಮ್ಮ ನಮಗೆ ಬೇಕು ಬರುವಂಥ ಹಕ್ಕನ್ನು ಕಿತ್ಕೊಂಡಿದ್ದಾರೆ ಇವತ್ತು ಸ್ವಲ್ಪ ಮಟ್ಟಗಾದರೂ ಕೇಂದ್ರ ಸರ್ಕಾರ ಆಮೇಲೆ ಸಾರಿ ಸರ್ವೋಚ್ಚ ನ್ಯಾಯಾಲಯ ಆ ಚಂಬುವನ್ನು ತುಂಬ ಆ ಚಂಬು ಸ್ವಲ್ಪ ಮಟ್ಟಕ್ಕೆ ತುಂಬಿಸುವಂಥ ಕೆಲಸ ಸರ್ವೋಚ್ಚ ನ್ಯಾಯಾಲಯ ಮಾಡಿದೆ ಆಯಿತಾ ಪಿಕ್ ಪಾಕೆಟ್ ಅಂತ ಹೇಳೋದಕ್ಕೆ ಇವ್ರಿಗೆ ಏನು ನೈತಿಕತೆ ಇದೆ ಕರ್ನಾಟಕ ಇವತ್ತು ಅತಿ ಹೆಚ್ಚು ತೆರಿಗೆ ನೀಡುವಂಥ ರಾಜ್ಯ ಅತಿ ಹೆಚ್ಚು ಬಂಡವಾಳ ಹೂಡಿಕೆ ಆಗುವಂಥ ಎಫ್ ಡಿ ಐ ನಮ್ಮ ಈ ದೇಶದಲ್ಲೇ ಎರಡನೇ ಸ್ಥಾನದಲ್ಲಿದ್ದೀವಿ ಯಾವ ನಾವು ಕಮ್ಮಿ ಇದ್ದೀವಿ ಎಲ್ಲ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ ಸೊ ನಮ್ಮ ಮೇಲೆ ಇವರಿಗೆ ಏನೂ ಹೇಳೋದಕ್ಕೆ ಏನೂ ಇಲ್ಲ ಬರೀ ಈ ಥರ ಹೇಳಿಕೆಗಳು ಕೊಡ್ಕೊಂಡು ಹೋಗ್ತಾ ಇದ್ದಾರೆ ಯಾವ ಲಾಭ ಆಗೋದಿಲ್ಲ ಯಾಕೆಂದರೆ ಜನ ನೋಡ್ಬಿಟ್ಟಿದ್ದಾರೆ ಇವ್ರದು ಈ ಹೆಣದ ಮೇಲೆ ಮಾಡುವಂಥ ರಾಜ್ಯ ರಾಜಕಾರಣ ಜನರಿಗೆ ನೋಡಿ ನೋಡಿ ಸಾಕಾಗೋಗಿದೆ ಅದಕ್ಕೂ ಆ ಒಂದು ಘಟನೆಗೂ ರಾಜಕೀಯಕ್ಕೂ ಏನೂ ಸಂಬಂಧ ಇಲ್ಲ ಯಾವ ಧರ್ಮಕ್ಕೂ ಸಂಬಂಧ ಇಲ್ಲ ಅದು ಇಬ್ಬರು ನಡುವೆ ಆಗಿರತಕ್ಕಂಥ ಘಟನೆ ಅದು ಮತ್ತು ಅತ್ಯಂತ ಒಂದು ಕೆಟ್ಟ ಘಟನೆ ಯಾರು ತಪ್ಪು ಮಾಡಿದ್ರೂ ಅಂತ ಶಿಕ್ಷೆ ಆಗಬೇಕು ಅದ್ರ ಬಗ್ಗೆ ಇಡೀ ಸಮಾಜವೇ ಎಲ್ಲರೂ ಹೇಳ್ತಾ ಇರುವಂಥದ್ದು ಅದರಲ್ಲಿ ಇವರು ಯಾವ ಕೀಳುಮಟ್ಟಕ್ಕೆ ಮಟ್ಟಕ್ಕೆ ಜೆ ಇಳಿದಿದ್ದಾರೆ ಅಂತ ಹೇಳಿದ್ರೆ ಓಟ್ಗೋಸ್ಕರ ಅಲ್ಲೋ ಅಲ್ಲಿ ಅಲ್ಲಿ ಅವ್ರ ಮನೆಗೆ ಹೋಗ್ತಾ ಇದ್ದಾರೆ ಓಟ್ಗೋಸ್ಕರ ಅದನ್ನು ಉಪಯೋಗ ಮಾಡ್ತಾ ಇದ್ದಾರೆ ಇದಕ್ಕಿಂತ ಹೇಸಿಗೆಯ ರಾಜಕಾರಣಿ ಏನೇ ಇದೆಯಾ ಅರೆ ನೀವು ನಾನು ಕೆಲಸ ಮಾಡಿದ್ದೀನಿ ನಾನು ಓಟ್ ಕೊಡಿ ಅಂತ ಕೇಳಿ ನಾನು ಇಷ್ಟು ಉದ್ಯೋಗ ಕೊಟ್ಟಿದ್ದೀನಿ ಇಷ್ಟು ಬೆಲೆ ಏರಿಕೆ ಕಡಿಮೆ ಮಾಡಿದ್ದೀನಿ ಇಷ್ಟು ನಾನು ರಾಜ್ಯದ ಸಂಪತ್ತನ್ನು ಹೆಚ್ಚು ಮಾಡಿಸಿದ್ದೀನಿ ರಾಜ್ಯ ಕರ್ನಾಟಕದ ಇಷ್ಟೆಲ್ಲ ಕಾರ್ಯಕ್ರಮ ಕೊಟ್ಟಿದ್ದೀನಿ ಅದ್ರ ಮೇಲೆ ನೀವು ಓಟ್ ಕೇಳ್ರಿ ಇದ್ಯಾವುದು ಇದು ಅಂದರೆ ನಿಮ್ಗೆ ತೋರಿಸ್ತಾ ಇದೆ ನಿಮ್ಮ ಮನಸ್ಥಿತಿ ಏನು ಅಂತ ಪಲ್ಯೂಟ್ ಆಗಿದೆ ನಿಮ್ಮದು ಮಾಲಿನ್ಯಗೊಂಡಿದೆ ನಿಮ್ಮ ನಿಮ್ಮ ಮನಸ್ಸುಗಳು ಅದನ್ನು ತೆಗೆದಾಕಿ ಈಗ ಸಾಕಿದು ಇದರಿಂದ ನನಗೆ ಲಾಭ ಬಿಡಿ ಬಿ ಜೆ ಪಿಗೆ ಇದರಿಂದ ನಷ್ಟ ಆಗುತ್ತೆ ನೋಡ್ತಾ ಇರಿ ಜನರೇನು ಅಷ್ಟು ಸುಲಭವಾಗಿ ನೀವು ಅವ್ರಿಗೆ ಇನ್ನು ಮುಂದೆ ಅವ್ರನ್ನೇ ನೀವು ದಾರಿ ಮೋದಿ ಅವರು ಬಂದ ಮೇಲೆ ನೂರ ಎಂಬತ್ತೇಳು ಲಕ್ಷ ಕೋಟಿ ಸಾಲ ಇವತ್ತು ಐವತ್ತು ಲಕ್ಷ ಕೋಟಿ ಇದ್ದಂಥ ಸಾಲ ದೇಶದಲ್ಲಿ ಹತ್ತು ವರ್ಷದಿಂದ ನೂರ ಎಂಬತ್ತೇಳು ಲಕ್ಷ ಕೋಟಿ ಮುನ್ನೂರ ಮುನ್ನೂರು ಪರ್ಸೆಂಟ್ಗಿಂತ ಹೆಚ್ಚು ಸಾಲದ ಬೆಳವಣಿಗೆ ಕಳೆದ ಹತ್ತು ವರ್ಷದಾಗಿದೆ ಮತ್ತು ದೊಡ್ಡ ಶ್ರೀಮಂತರ ದೊಡ್ಡ ದೊಡ್ಡ ಶ್ರೀಮಂತರ ಕೋಟಿ ಕೋಟಿಗಳ ಸಾಲವನ್ನು ಸುಮಾರು ಹದಿನಾಲ್ಕು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ ರೈಟ್ ಆಫ್ ಮಾಡಿದ್ದಾರೆ ನಾವೇನು ನಮ್ಮ ಜನರಿಗೆ ಭದ್ರತೆ ನೀಡುವಂಥ ಕಾರ್ಯಕ್ರಮ ಕೊಡ್ತಾ ಇದ್ದೀವಿ ಸಾಮಾನ್ಯ ಜನರಿಗೆ ನಾವು ಕೊಡ್ತಾ ಇದ್ದೀವಿ ಅದಾನಿ ಅಂಬಾನಿ ಇಲ್ಲ ನಾವು ಈ ಪೊರ್ತು ದರ್ಗಾ ಅಧೀನ ಶಾಲಾ ಕಾಲೇಜು ದಾಖಲಾತಿ ಪೋಸ್ಟರ್ ಬಿಡುಗಡೆ ಮಾಡುತ್ತಿರುತ್ತೆ ಡಿಸಿಸಿ ಅಧ್ಯಕ್ಷರು ಹರೀಶ್ ಕುಮಾರ್ ಕುಡ್ಲ ವಿಧಾನಸಭಾ ಕ್ಷೇತ್ರ ಚುನಾವಣಾ ಕಾರ್ಯಾಧ್ಯಕ್ಷರು ಯು ಟಿ ಇಫ್ತಿಕಾರ್ ಗೇರು ನಿಗಮದ ಅಧ್ಯಕ್ಷರು ಮಮತಾ ಗಟ್ಟಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಸದಾಶೋಲಾಲ್ ಉಳ್ಳಾಲ ದರ್ಗಾ ಅಧ್ಯಕ್ಷರು ಹನಿ ಹಾಜಿ ಉಪಾಧ್ಯಕ್ಷರು ಅಶ್ರಫ್ ರೈಟ್ವೆ ದರ್ಗಾ ಪ್ರಧಾನ ಕಾರ್ಯದರ್ಶಿ ಶಿಹಾಬುದ್ದೀನ್ ಸಖಾಫಿ ಕಾರ್ಯದರ್ಶಿ ಮುಸ್ತಫಾ ಮದೇನಗರ ಇಜಾಕ್ ಮೇಲಂಗಡಿ ಹಸೈನಾರ್ ಕೋಟೆಪುರ ಲೆಕ್ಕ ಪರಿಶೋಧಕರು ಫಾರೂಕ್ ಕಲ್ಲಾಪು ಸೈದ್ವದನಿ ಚಾರಿಟಬಲ್ ಟ್ರಸ್ಟ್ ಉಪಾಧ್ಯಕ್ಷರು ಫಾರೂಕ್ ಯುಎಚ್ ಹಳೆಕೋಟೆ ಪ್ರಧಾನ ಕಾರ್ಯದರ್ಶಿ ಇಮ್ತಿಯಾಸ್ ಫಿಲಾರ್ ಫಾರೂಕ್ ಉಳ್ಳಾಲ್ ಈ ಪುರತೋಟಿಗೆ ಎತ್ತಿರು